ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇವತ್ತು ಬಂದು ನನ್ನ ಬರ್ಡೇಗೋಸ್ಕರ ನಾನು ಸೇವಿಂಗ್ಸ್ನ ಮಾಡಿದ್ದೀನಿ. ಎಷ್ಟು savings ಮಾಡಿದ್ದೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ಎಲ್ಲ ಬರ್ಡೇ ಅಂದರೆ ಪಾರ್ಟಿ ಮಾಡ್ಕೋಬೇಕು, ಕೇಕ್ ತೊಗೋಬೇಕು, ಹೊರಗಡೆ ಔಟಿಂಗ್ ಹೋಗಬೇಕು, ಬಟ್ಟೆಗೆ ಜಾಸ್ತಿ ಜಾಸ್ತಿ ಖರ್ಚು ಮಾಡಬೇಕು, ಆ ಥರ ಎಲ್ಲ ಆಸೆಗಳಿರುತ್ತೆ. ಅದನ್ನು ಬಿಟ್ಟು ನನ್ನ ಆಸೆಗಳಿಗೇನು, ನಾನು ಏನು ತೊಗೋತೀನಿ ಅನ್ನೋದನ್ನ ನಾನು ತೋರಿಸ್ತೀನಿ. ಇದು ಬಂದು ನಾನು ಹೋದ ವರ್ಷ ಗೋಲ್ಡ್ ತೊಗೊಂಡಿದ್ದು, ನಾನಲ್ಲ, ನನ್ನ ಹಸ್ಬೆಂಡ್ ಕೊಡಿಸಿದ್ದು. ನಾನು ರಿಂಗ್ಸ್ನ ತೊಗೊಂಡಿದ್ದೆ. ಅವ್ರು ನನಗೆ ಈ ಥರ ನನಗೆ ಶಾರ್ಟ್ ಮಂಗಲಸೂತ್ರ ಅಂದರೆ ತುಂಬ ಇಷ್ಟ ಡೈಲಿ ಯೂಸ್ಗೆ. ಅದಕ್ಕೋಸ್ಕರ ತುಂಬ ದಿನದಿಂದ ಕನಸು ಕಾಣ್ತಾಯಿದೆ, ಹಾಗಾಗಿ ಅದನ್ನೇ ಕೊಡಿಸಿದ್ರು. ನನಗೆ ತುಂಬ ಇಷ್ಟ ಆಯಿತು. ಈ ವರ್ಷ ಏನು ಕೊಡಿಸ್ತಾರೆ ಅಂತ ಗೊತ್ತಿಲ್ಲ, ನಾನು ಕೇಳಿಲ್ಲ, ಅವರು ಕೂಡ ಹೇಳಿಲ್ಲ. ಆದರೆ ನಾನು ಮಾತ್ರ savings ಒಂದಿಷ್ಟು ಅದಕ್ಕೆ ಅಂತಲೇ ಮಾಡಿಸ್ಕೊಂಡು ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋದ, ನಾನು ಕೂಡ ಕೌಂಟ್ ಮಾಡಿಲ್ಲ ಎಷ್ಟು ಏನು ಅಂತ. ನೋಡಿ, ಇದು ಮೆಹಂದಿ ಬಂದು ನಾನು ಹೊರಗಡೆ ಅಂಗಡಿಯಿಂದ ತಂದು ಮಾಡಿಲ್ಲ, ಮನೆಯಲ್ಲೇ ಮಾಡಿದ್ದು. ಜಸ್ಟ್ ಹತ್ತು ರೂಪಾಯಿಂದ ಮೆಹಂದಿನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಕಲರ್ಫುಲ್ ಆಗುತ್ತೆ. ನೈಲ್ ಇದೆಯಲ್ಲ, ನೈಲ್ ಉಗುರು ಇದೆಯಲ್ಲ, ಉಗುರಿಗೂ ಕೂಡ ಹಾಕೋಬೋದು. ಇದು ಬಂದು ಅರಹ್ ಅಂತ ನಾವು ಹೇಳ್ತೀವಿ. ನೀವು ಕನ್ನಡದಲ್ಲಿ ಸಕ್ಕರೆ ಪಾಕ, ಬೆಲ್ಲ ಪಾಕ ಆ ಥರ ಹೇಳ್ತೀರಲ್ಲ, ಆ ಥರ. ಆದರೆ ಇದು ತುಂಬ ಕಲರ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಉಗುರಿಗೆಲ್ಲ ಹಾಕಿದ್ರೆ ಒಂದು ತಿಂಗಳು ಎರಡು ತಿಂಗಳಾದರೂ ಕೂಡ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೇಕು ಅಂದರೆ ಹೇಳಿ, ಈ ವಿಡಿಯೋನ ನಾನು ನಿಮಗೆ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ನೀವು ಆರಾಮಾಗಿ ಹಾಕೋಬಹುದು. ಬೇಕು ಅಂದರೆ ವಿಡಿಯೋ ಮಾಡಿ ಹಾಕ್ತೀನಿ. ಬನ್ನಿ, ನಾನು savings ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ಬಾಕ್ಸಲ್ಲಿ ನಾನು ಯಾರಿಗೂ ಗೊತ್ತಿಲ್ಲದೇ ಈ ಬಾಕ್ಸಲ್ಲಿ ಸೇವಿಂಗ್ಸ್ಗೆ ಮಾಡ್ತಾ ಇದ್ದೆ ನಾನು. ಅಂದರೆ ಈ ಹೌದು, ನಾನು ಕೌಂಟ್ ಮಾಡಿ ಇಡ್ಬೋದಲ್ವಾ ಅಂತ ಅನ್ಕೋತೀರಾ ನೀವು, ಯಾಕೆ ಈ ಥರ ಇಡ್ತೀರಾ ನೀವು, ಅಲ್ಲಿಗಲ್ಲೇ ಕೌಂಟ್ ಮಾಡಿ ಇಡ್ಬೋದಲ್ವಾ ಅಂತ. ನೀವು ಒಂದ್ಸತಿ ಬೇಕಾದರೆ ಚೆಕ್ ಮಾಡಿ, ಯಾವುದೇ ಹಣನೂ ನೀವು ಈ ಥರ ಸೇವಿಂಗ್ ಮಾಡೋ ಹಣನ ಬೇರೆ ಅಲ್ಲ, ಸೇವಿಂಗ್ ಮಾಡೋ ಹಣನ ನಾವು ಈ ಥರ ಕೌಂಟಿಂಗ್ ಮಾಡಿ ಇಟ್ಟಿದ್ರೆ ಅದು ಬೇಗ ಜಾಸ್ತಿ ಆಗೋದೇ ಇಲ್ಲ. ನನಗೆ ಬೇರೆಯವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ, ನನಗೆ ಆ ಥರ ಅನಿಸುತ್ತೆ. ನನಗೆ ಕೌಂಟಿಂಗೇ ಮಾಡಲ್ಲ ನಾನು ಯಾವುದೇ savings ಮಾಡಿದ್ರು. ಆದರೆ ಮಾಮೂಲಿ ಬೇರೆ ಪರ್ಸಲ್ savings ಮಾಡ್ತೀನಿ ಗೊತ್ತಾ ನಾನು, ಡೈಲಿ savings ಅಂತ. ಅದನ್ನು ಮಾತ್ರ ಮಂತ್ಲಿ ಒಂದು ಸತಿ ಎಷ್ಟು ಸೇವಿಂಗ್ ಮಾಡಿದ್ದೀನಿ ಅಂತ ಚೆಕ್ ಮಾಡಿ, ಅದೇನಾದರೂ ರೌಂಡಿಂಗ್ ಫಿಗರ್ ಆದರೆ ಏನಾದರೂ ಅದನ್ನು ನಾನು ಎತ್ತಿಡ್ತೀನಿ. ಒಂದು ಐದು ಸಾವಿರ ಹತ್ತು ಸಾವಿರ ಆ ಥರ ಆದರೆ ತೆಗೆದು ಎತ್ತಿಡ್ತೀನಿ. ಏನಾದರೂ ಕೊರೆ ಕೊರೆ ಇದ್ದರೆ ಅದನ್ನು ಕೂಡ ಎತ್ತಿಡಲ್ಲ. ನೋಡಿ, ಇದನ್ನು ಕೂಡ ಹಾಗೇನೆ ಇಟ್ಟಿದ್ದೀನಿ. ಯಾವ ಥರ ಅಂತ ಹೇಳಿದ್ರೆ, ನನ್ನ ಬರ್ಡೇಗೆ ನಾನು ಗೋಲ್ಡ್, ನನಗೋಸ್ಕರ ನಾನು ಗೋಲ್ಡ್ನ ಗಿಫ್ಟ್ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೇ ಆದರೂ ಪರವಾಗಿಲ್ಲ, ಚಿಕ್ಕದಾಗಿ ಏನೋ ಒಂದು, ಸರಿನಾ? ಅದಕ್ಕೋಸ್ಕರ ನಾನು ಈ ಥರ ಸೇವಿಂಗ್ಸ್ನ ಮಾಡ್ಕೊಂಡಿದ್ದೀನಿ. ಅಂದರೆ ನನ್ನ ಮನೇಲಿ ಕೊಡಿಸ್ತಾರೆ ಏನೋ ಗೊತ್ತಿಲ್ಲ, ಬೇರೆಯವ್ರ ಆಸೆ ನಾನು ಇಟ್ಕೊಂಡಿಲ್ಲ. ಹಾಗಾಗಿ ನನಗೆ ಏನೋ ಒಂದು ಚಿಕ್ಕದಾಗಿ ನೆನಪಿಗೋಸ್ಕರ ತೆಗೆದಿಟ್ಕೊಳ್ಳೋದಂತ. ಹೋದ ಸತಿನೂ ಕೂಡ ನಾನು ಎರಡು ರಿಂಗ್ನ ತೊಗೊಂಡಿದ್ದೆ. ಅಂದರೆ ಆವಾಗ ಸ್ವಲ್ಪ ರೈಟ್ ಕಡಿಮೆ ಇತ್ತು ಅಲ್ವಾ, ಆವಾಗಾಗಿ ನಾನು ಫಿಂಗರ್ ರಿಂಗ್ನ ಎರಡು ತೊಗೊಂಡಿದ್ದೆ. ಆವಾಗ ಸ್ವಲ್ಪ ಸೇವಿಂಗ್ ಜಾಸ್ತಿ ಮಾಡಿದ್ದೆ. ಈ ಸತಿ ಅಷ್ಟಾಗಿ ಸೇವಿಂಗ್ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾನು ಎಲ್ಲ ರೀತಿ ಸೇವಿಂಗ್ಸ್ನ ಮಾಡ್ತೀನಿ, ಒಂದೇ ರೀತಿ ಸೇವಿಂಗ್ಸ್ ಅಂತ ನಾನು ಮಾಡಲ್ಲ, ಎಲ್ಲ ರೀತಿ ಸೇವಿಂಗ್ಸ್ನ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಹಾಗೇ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಅಮೌಂಟನ್ನು ನನ್ನ ಜೊತೇಲಿ ಸೇರಿಸಿ ಇದರಿಂದ ಏನಾದರೂ ರಿಂಗ್ ತೊಗೋತೀನಿ. ಇಲ್ಲಾಂದರೆ ಏನು ಮಾಡ್ತೀನಿ, ಇಷ್ಟು ಇದರಲ್ಲಿ ಎಷ್ಟಿದೆ ನೋಡ್ತೀನಿ. ಒಂದು ಹತ್ತು ಸಾವಿರ ಏನಾದರೂ ಇದ್ದರೆ ಅದ್ರ ಜೊತೆ ನನ್ನ ಹಸ್ಬೆಂಡ್ ಜೊ ಹತ್ರ ಒಂದು ಸ್ವಲ್ಪ, ನಮ್ಮ ಅಮ್ಮನ ಹತ್ರ ಸ್ವಲ್ಪ ಈಸ್ಕೊಂಡು ಏನು ಮಾಡ್ತೀನಿ ಅಂದರೆ ಅದಕ್ಕೂ ಏನಾದರೂ ಗೋಲ್ಡನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಯಾಕೋ ಗೊತ್ತಿಲ್ಲ, ಗೋಲ್ಡ್ ಮೇಲೆ ಇನ್ವೆಸ್ಟಿಂಗ್, ಗೋಲ್ಡ್ ತೊಗೋಬೇಕು ಅಂದರೆ ತುಂಬಾ ಇಷ್ಟ ನನಗೆ. ಇನ್ವೆಸ್ಟ್ಮೆಂಟು ಆಗುತ್ತೆ, ಮತ್ತು ಗೋಲ್ಡ್ ಹಾಕೋಬೇಕು ಅನ್ನೋದು ತುಂಬ ದಿನದ ಕನಸುಗಳು ನನಗೆ. ಯಾಕೆಂದರೆ ನಾವು ಗೋಲ್ಡ್ ಅನ್ನೋದೇ ಹಾಕೋತಾ ಇರಲಿಲ್ಲ. ಇವಾಗ ಒಂದು ನಾಲ್ಕು ವರ್ಷದಿಂದ ಐದು ವರ್ಷದಿಂದ ನಾನು ಗೋಲ್ಡ್ ಅನ್ನೋದನ್ನ ನೋಡ್ತಾ ಇರೋದು. ಗೋಲ್ಡ್ ಅನ್ನೋದು ಅಷ್ಟಾಗಿ ನಾನು ಹಾಕಿರ್ಲಿಲ್ಲ. ನಮ್ಮ ಹತ್ರ ಇದ್ದರೂ ಕೂಡ ನಮ್ಮ ಹತ್ರ ಇರ್ತಾ ಇರಲಿಲ್ಲ, ಗೊತ್ತಾಯ್ತು ಅಲ್ವಾ ನಿಮಗೆ? ಯಾಕೆಂದರೆ ಅದು ಒಂದಿನ ನಾವು ಮನೆಗೆ ತಂದರೆ ಮತ್ತೆ ನೆಕ್ಸ್ಟ್ ದಿನ ತೊಗೊಂಡೋಗಿ ಬ್ಯಾಂಕಲ್ಲೋ ಸೇಟು ಹತ್ರನೇ ಇಟ್ಟಿರ್ತಿರ್ ಇಟ್ಟಿರ್ತೀವಿ. ಹಾಗಾಗಿ ಆ ಥರ ಗೋಲ್ಡ್ ನಾನು ಯಾವತ್ತೂ ಹಾಕ್ತಾ ಇರಲಿಲ್ಲ. ಇವಾಗ ಇವಾಗ ಬುದ್ಧಿ ಬಂದಮೇಲೆ, ನನಗೆ ಸೇವಿಂಗ್ಸನ್ನು ಮಾಡೋ ಅಂಥ ಬುದ್ಧಿ ಬಂದಮೇಲೆ ಒಂದಿಷ್ಟು ಗೋಲ್ಡನ್ನ ಸೇರಿಸಿಟ್ಕೋತೀನಿ, ಹಣನ ಸೇರಿಸಿಟ್ಕೋತೀನಿ. ಆ ಥರನ ನಾನು ಮಾಡ್ತೀನಿ. ತುಂಬ savings ಮಾಡ್ತೀನಿ, ಇಲ್ಲ ಅಂತಲ್ಲ. ನೀವು ಕೇಳ್ತೀರಾ savings ಮಾಡೋದು ಸರಿ, savings ಮಾಡೋಕ್ಕೆ ಹಣ ಬೇಕು ಅಂತಲ್ಲ. ಹಣನೂ ಕೂಡ ನನ್ನ ಹಸ್ಬೆಂಡು ಕೊಡ್ತಾ ಕೊಡ್ತಾರೆ. ಹಾಗಾಗಿ ನಾನು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತೀನಿ. ನಾನು ಕೂಡ ಡ್ರೆಸ್ ಸೆಲ್ ಮಾಡ್ತೀನಿ, ಅದಲ್ಲದೆ ಮೊಳಕೆ ಕಾಳನ್ನ ಕಟ್ತೀನಿ. ಇನ್ನು ಚಿಕ್ಕ ಪುಟ್ಟ ಏನಾದರೂ ಕೆಲಸ ಬಂದರೆ ಅದನ್ನೆಲ್ಲ ಕಟ್ತೀನಿ. ಈಗ ನೋಡಿ, ಹಬ್ಬಗಳ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಹೂವನ್ನು ಹೂವು ಹಾರ ಎಲ್ಲ ಕಟ್ಟೋಕ್ಕೆ ಕೊಡ್ತಾರೆ ಗೊತ್ತಾ? ಅಂದರೆ ಚಿಕ್ಕ ಹೂವು ನನಗೆ ಮಲ್ಲಿಗೆ ಹೂವು ಆ ಥರ ಎಲ್ಲ ಕಟ್ಟೋಕೆ ಬರಲ್ಲ ನನಗೆ. ದಪ್ಪ ಹೂವು, ಯೆಲ್ಲೋ ಕಲರ್ ರೆಡ್ ಕಲರ್ ಹೂವು ಬರುತ್ತೆ ಗೊತ್ತಾ, ಆ ಥರ ಹೂವನ್ನೆಲ್ಲ ಪೋಣಿಸಿ ದೊಡ್ಡ ದೊಡ್ಡ ಹಾರ ಹಾಗೆ ಮಾಡೋಕ್ಕೆ ಕೊಡ್ತಾರೆ. ಒಂದು ಕ್ರೇಟ್ ಬಂದು ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾರೆ. ಆ ಥರ ಟೈಮಲ್ಲೂ ಕೂಡ ನಾನು ಆ ಥರ ಕೆಲಸನೂ ಮಾಡ್ತೀನಿ. ಏನಾದರೂ ಪೇಪರು ಇದು ಮಾಡೋದು ಏನಾದರೂ ಕೊಟ್ಟರೆ ಅದನ್ನು ಕೂಡ ಮಾಡ್ತೀನಿ. ಪ್ರತಿಯೊಂದು ನನಗೆ ಯಾವ ಕೆಲಸ ಸಿಗುತ್ತೆ ಅದು ಬರಲ್ಲ ಅಂತ ಅನ್ನಲ್ಲ, ಬರಲ್ಲ ಅಂದರೂ ಕೂಡ ಒಂದಿನ ನೋಡಿ ಅದು ಕಲಿತು ನೆಕ್ಸ್ಟ್ ದಿನದಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ savings ಮಾಡಬೇಕಲ್ವ, ಸುಮ್ಮನೆ ಕೂತ್ಕೊಂಡ್ರೆ savings ಆಗಲ್ಲ. ಖಂಡಿತ ನೀವು ಹೇಳ್ದಂಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ನಾನು ಈ ಥರ ಸೇವಿಂಗ್ಸ್ನ ಮಾಡ್ತೀನಿ.
ಈ ಥರ ಸೇವಿಂಗ್ಸ್ನ ಮಾಡಿಕೊಂಡು ನಾನು ಒಡವೆಗಳನ್ನ ತಗೋಬೇಕು, ಏನೋ ಒಂದು ಇನ್ವೆಸ್ಟಿಂಗ್ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ನೋಡಿ, ಇದರಲ್ಲಿ ಎಷ್ಟಿದೆ ಅಂತ ಹೇಳ್ತೀನಿ, ಎಷ್ಟಿದೆ ಅಂತ. ಅಂದರೆ ಈ ಸತಿ ಸಾರಿ ಜಾಸ್ತಿ savings ಮಾಡೋಕ್ಕಾಗಿಲ್ಲ, ನನಗೆ ಬೇಜಾರಾಗ್ತಾಯಿದೆ. ನಾನು ಆಲ್ಮೋಸ್ಟ್ ನನ್ನ ಮನಸ್ಸಲ್ಲಿ ಇದ್ದಿದ್ದೆ ಹತ್ತು ಸಾವಿರ ಇರುತ್ತೆ ಅಂತ ನಾನು ಅಂದ್ಕೊಬಿಟ್ಟಿದ್ದೆ. ನನ್ನ ಮೈಂಡಲ್ಲಿ ಹತ್ತು ಸಾವಿರ ಅಂತೂ ಗ್ಯಾರಂಟಿ ಇರುತ್ತೆ ಇರುತ್ತೆ ಅಂತ. ಈ ಸತಿ ಏನೋ ಕಡಿಮೆ ಇದೆ, ಇದು ಜಸ್ಟು ಏಳು ಸಾವಿರದ ನೂರು ರೂಪಾಯಿ ಇದೆ. ಬೇಜಾರಾಗ್ತಾಯಿದೆ, ಏನು ಮಾಡೋಕ್ಕಾಗುತ್ತೆ. ಈ ಸತಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಇಂಟ್ರೆಸ್ಟ್ ತೋರಿಸಿಲ್ಲ ಅನಿಸುತ್ತೆ, ಬೇಜಾರಾಗ್ತಾಯಿದೆ ನನಗಂತೂ. ನಾನು ಕ್ಯಾಲ್ಕುಲೇಟರ್ ಮಾಡ್ಕೊಂಡಿದ್ದು ಹತ್ತು ಸಾವಿರ ಆಗುತ್ತೆ. ನಮ್ಮಮ್ಮ, ನನ್ನ ಹಸ್ಬೆಂಡ್ ಅವ್ರ ಹತ್ರ ಒಂದು ಎರಡು ಸಾವಿರ ಮೂರು ಸಾವಿರ ಆ ಥರ ಈಸ್ಕೊಂಡು ಒಂದು ಹದಿನೈದು ಸಾವಿರ ಒಂದು ರಿಂಗ್ ಆದರೂ ತೊಗೊಳ್ಳೋದಾ, ಇಲ್ಲ ಏನೋ ಒಂದು ಇನ್ನೊಂದು ಏನಾದರೂ ಚಿಕ್ಕ ಪುಟ್ಟದ್ದು ಏನಾದರೂ ತೊಗೋಬಿಡೋದಾ ಅಂತ ಅಂದ್ಕೊಂಡಿದ್ದೆ. ಆದರೆ ಕಡಿಮೆ ಇದೆ, ಪರವಾಗಿಲ್ಲ. ಇನ್ನು ನೆಕ್ಸ್ಟ್ ಮಂತ್ ನನ್ನ ಬರ್ಡೇ, ಅದುವರೆಗೂ ಕೂಡ ನಾನು ಇನ್ನೊಂದು ಮೂರು ಸಾವಿರ ಸೇವಿಂಗ್ ಮಾಡಲೇ ಮಾಡ್ತೀನಿ, ಹೇಗಾದರೂ ಮಾಡಿ ಹತ್ತು ಸಾವಿರ ಮಾಡಲೇ ಮಾಡ್ತೀನಿ. ಹಾಗೆ ಈ ಥರ ನಾನು ಸೇವಿಂಗ್ಸ್ನ ಮಾಡಿ ಒಡವೆಗಳನ್ನ ತೊಗೊಳ್ಳೋದು. ಅದಲ್ಲದೆ ನಾನು ನನಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ಗೂ ಹಾಗೆಯೇ savings ಮಾಡ್ಕೋತೀನಿ. ಯಾಕೆಂದರೆ ಇವಾಗ ಅವ್ರ ಬರ್ಡೇಗಳಿಗೆ ನಾನು savings ಮಾಡಿ ತೊಗೋಬೇಕು ಅಂದರೆ ಬರ್ಡೇ ಒಂದು ತಿಂಗಳು ಹದಿನೈದು ದಿನ ಅಂತ ನಾನು ಐಡಿಯಾ ಮಾಡಲ್ಲ, ಒಂದು ವರ್ಷದಿಂದನೇ ಐಡಿಯಾ ಮಾಡಿರ್ತೀನಿ. ಈಗ ನನ್ನ ಬರ್ಡೇ ಆಗೋಯ್ತಾ, ಬರ್ಡೇ ಅದು ನಾಳೆಯಿಂದನೇ ಮತ್ತೆ ನಾನು savings ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನನ್ನ ಬರ್ಡೇಗೆ ಒಂದು ವರ್ಷವರೆಗೂ ಸೇವಿಂಗ್ಸ್ನ ಮಾಡ್ಬೋದಲ್ಲ ಅಂತ. ಅದನ್ನು ನಾನು ದಿನಾನೂ ಹಾಕಲ್ಲ, ದಿನಾನೂ ಹಾಕಲ್ಲ. ಯಾವಾಗಾದರೂ ನನಗೆ ಹಣ ಸಿಕ್ಕಿದಾಗ ಹಾಕ್ತೀನಿ, ಇಲ್ಲಾಂದರೆ ಎಕ್ಸ್ಟ್ರಾ ಏನಾದರೂ ಕೆಲಸ ಮಾಡಿರ್ತೀನಲ್ಲ ಆ ಥರ ಟೈಮಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಯಾವುದಾದ್ರೂ savings ಮಾಡಿರ್ತೀನಲ್ವ, ಈಗ ಗ್ರೋಸರಿಗೆ ಹೋಗಿರ್ತೀನಿ, ಒಂದು ಐದು ಸಾವಿರ ಆರು ಸಾವಿರ ತೊಗೊಂಡೋಗಿರ್ತೀನಿ, ಎಷ್ಟು ಬೇಕೋ ಅಷ್ಟು ಕಡಿಮೆನೇ ತೊಗೊಂಡು ಬಂದು ಅವತ್ತಿನ ಅವತ್ತಿನ ತಿಂಗಳಲ್ಲಿ ನಾನು ಪೂರ್ತಿ ಮಾಡಿ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಮೂರು ಸಾವಿರದ್ರಲ್ಲೇ ನಾನು ಕ್ಲೋಸ್ ಮಾಡಿ ಇನ್ನೊಂದು ಮೂರು ಸಾವಿರ ಎರಡೂವರೆ ಸಾವಿರ ಆ ಥರ ಉಳಿತಾಯ ಮಾಡಿರ್ತೀನಲ್ಲ, ಆ ಅಮೌಂಟನ್ನು ಕೂಡ ನಾನು ಸೇವಿಂಗ್ ಮಾಡ್ಕೋತೀನಿ. ಈ ಥರ ಸೇವಿಂಗ್ಸ್ನ ನಾನು ಮಾಡ್ಕೋತೀನಿ. ಯಾಕೆಂದರೆ ಎಲ್ಲ ನಮ್ಮ ಕೈಲಿರೋದು, savings ಮಾಡೋದು ಮಾಡೋದು ಮಾಡದೇ ಇರೋದು ಎಲ್ಲ ನಮ್ಮ ಕೈಲಿರೋದು. ಆಸೆ ಅನ್ನೋದಿರಬೇಕು, ಗೋಲ್ ಅನ್ನೋದಿರಬೇಕು. ನಾವು ಈ ವರ್ಷ ಇದನ್ನು ತಗೋಬೇಕು, ಇದನ್ನು ಮಾಡಬೇಕು, ನನ್ನ ಬರ್ಡೇಗೋಸ್ಕರ ಇದನ್ನು ತಗೋಬೇಕು ಅಂತ ಇರಬೇಕು. ಅದಕ್ಕೋಸ್ಕರ ನಾನು ಈ ಥರನ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದನ್ನು ಕೂಡ ಈ ಥರ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಕೆಳಗಡೆ ಅಮೌಂಟ್ ಇದೆ, ಬಟ್ ಅದು ನಂದಲ್ಲ, ನನ್ನ ಹಸ್ಬೆಂಡು ಅವ್ರದ್ದು ಅಮೌಂಟ್ ಇಟ್ಟಿರೋದು. ಅವರು ಕೂಡ ಈ ಥರ ನನ್ನ ದುಡ್ಡು ಜಾಸ್ತಿ ಏನಾದರೂ ಬಾಡಿಗೆ ಗಿಡಿಗೆ ಜಾಸ್ತಿ ಹೊಡೆದ್ರೆ, ಎಕ್ಸ್ಟ್ರಾ ಅಮೌಂಟ್ ಏನಾದರೂ ಬಂದರೆ ಅದನ್ನು ಏನು ಮಾಡ್ತಾರೆ ಅಂದರೆ ತಂದು ಈ ಥರ ಎಕ್ಸ್ಟ್ರಾ ಬೇರೆ ಇಟ್ಬಿಡ್ತಾರೆ. ಇದು ಯಾಕಪ್ಪ ಇಟ್ಟಿರೋದು ಅಂದರೆ, ನಾವು ಒಡವೆ ಇಟ್ಟಿದ್ದೀವಿ, ಆಲ್ರೆಡಿ ಹೇಳಿದ್ದೀನಿ ನಾನು. ಒಂದು ಓಲೆ ಇಟ್ಟಿದ್ದೀನಿ, ಒಂದು ಟ್ವೆಂಟಿ ಗ್ರಾಮ್ದು ಟ್ವೆಂಟಿ ಟೂ ಗ್ರಾಮ್ದು ಓಲೆ ಇಟ್ಟಿದ್ದೀವಿ ನಾವು. ಅದನ್ನು ಬಿಡಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಅಮೌಂಟನ್ನು ಸೇವಿಂಗ್ ಮಾಡ್ತಾಯಿದ್ದಾರೆ ಅವರು ಕೂಡ. ಈಗ ಒಡವೆ ಇಟ್ಟಿದ ತಕ್ಷಣ ಅದು ಅಲ್ಲೇ ಇದೆ, ಯಾವುದಾದ್ರೂ ದೊಡ್ಡ ಅಮೌಂಟ್ ಬಂದ ತಕ್ಷಣ ಅದನ್ನು ಬಿಡಿಸ್ಕೊಳ್ಳೋದಾ ಅಂತ ಆ ಥರ ಏನಿಲ್ಲ. ಚಿಕ್ಕ ಪುಟ್ಟ ಏನಾದರೂ ಕೆಲಸ ಆದರೆ, ಏನಾದರೂ savings ಮಾಡೋಕ್ಕೆ ಹಣ ಸಿಕ್ಕಿದ್ರೆ ಅದನ್ನು ತಂದು ಒಂದು ಒಂದು ಸಾವಿರನೋ ಐನೂರು ಎರಡು ಸಾವಿರನೋ ಯಾವ ಥರ ಸಿಗುತ್ತೆ ಅದನ್ನು ತಂದು ಈ ಥರ ಕೊಟ್ಬಿಟ್ಟಿರ್ತಾರೆ. ಅದು ಒಂದು ನೋಟ್ಬುಕ್ಕಲ್ಲಿ ಬರ್ಕೊಂಡಿರ್ತಾರೆ ಅವರು. ಹಾಗಾಗಿ ನಾನು ಇದನ್ನು ಈ ಥರ ಇಟ್ಟಿರ್ತೀನಿ. ಒಂದು ಒಂದು ಹತ್ತು ಸಾವಿರ ಐದು ಸಾವಿರ ಆದ ತಕ್ಷಣ ನಾನು ತೊಗೊಂಡೋಗಿ ತೊಗೊಂಡೋಗಿ ಸೇಟು ಹತ್ರ ಸೇಟು ಹತ್ರ ಇಟ್ಬಿಟ್ಟಿದ್ದೀವಿ. ಈ ಸತಿ ನಾವು ಬ್ಯಾಂಕಲ್ಲಿ ಇಡೋಕ್ಕಾಗಿಲ್ಲ, ಸೇಟು ಹತ್ರ ತೊಗೊಂಡೋಗಿ ಕಟ್ಬಿಟ್ಟು ಚೀಟಿನ ಈಸ್ಕೊಂಡು ಬರ್ತೀವಿ. ಆ ಥರ ಒಂದು ಅರವತ್ತು ಸಾವಿರಕ್ಕೆ ಇಟ್ಟಿದ್ದೀವಿ. ನೋಡೋದ, ಆದಷ್ಟು ಬೇಗ ಬಿಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಕಡೆ savings ಮಾಡ್ತಾ ಬರ್ತಾಯಿದ್ದೀವಿ, ಅದನ್ನು ಕೂಡ ಬಿಡಿಸ್ಕೋತೀವಿ ಬೇಗ. ಇದು ಬಂದು ನಾನು ಬರ್ಡೇ ಸೇವಿಂಗ್ ಇಷ್ಟ ಆಯಿತು. ಏಳು ಸಾವಿರ ರೂಪಾಯಿ ನಾನು ಸೇವಿಂಗ್ಸ್ನ ಮಾಡಿದ್ದೀನಿ. ಯಾಕೆಂದರೆ ಎಲ್ಲ ಥರ savings ಮಾಡ್ತಿದ್ದೀನಲ್ಲ, ಹಾಗಾಗಿ ಇದನ್ನು ಮಾತ್ರ ಕಡಿಮೆ savings ಮಾಡಿದ್ದೀನಿ. ಇದು ಬಂದು ನನ್ನ ಬರ್ಡೇಗೆ ಮೀಶೋದಿಂದ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ. ನೋಡಿ ಹೇಗಿದೆ ಅಂತ. ಅಂದರೆ ಡೈರೆಕ್ಟ್ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಕಲರು. ಇದು ಡಬಲ್ ಶೇಡ್ ಆಗ್ತಾಯಿದೆ, ಕಾಣಿಸ್ತಿದೆ ಅನಿಸುತ್ತೆ ಅಲ್ವಾ? ಮೊಬೈಲಲ್ಲಿ ಈ ಥರ ಶೇಡಿಂಗ್ ಕಾಣಿಸ್ತಾ ಇದೆ, ಆದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ ಸ್ಯಾರಿ ಅಂತೂ. ನನಗಂತೂ ತುಂಬಾ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ಸ್ಯಾರಿನ ಮೀಶೋದಿಂದನೇ ಬುಕ್ ಮಾಡಿಕೊಂಡೆ. ಇವಾಗ ನನ್ನ ಹಸ್ಬೆಂಡ್ ಏನು ಮಾಡ್ತಾರೆ ಗೊತ್ತಾ, ಅವರು ಈಗ ನಾನು ತೊಗೊಂಡಿಲ್ಲ ಅಂದರೆ ಅವ್ರ ದುಡ್ಡಿಂದ ಅವರು ತೊಗೊಂಡು ಬರ್ತಾರೆ. ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಆ ಥರ ಜಾಸ್ತಿ ಹೇಳಿದಷ್ಟು ಕೊಟ್ಟು ತೊಗೊಂಡು ಬಂದುಬಿಡ್ತಾರೆ. ಅದು ಸುಮ್ಮನೆ ವೇಸ್ಟು ಅಲ್ವಾ. ನನ್ನೂ ಕರ್ಕೊಂಡು ಹೋಗಲ್ಲ, ಯಾಕೆಂದರೆ ನಾನು ಕಡಿಮೆ ದುಡ್ಡದ್ದು ನೋಡ್ತೀನಿ, ಗ್ರ್ಯಾಂಡದ್ದು ಬೇಡ ಅಂತ ಹೇಳ್ತಾಳೆ ಅಂತ ಏನು ಮಾಡ್ತಾರೆ ಅಂದರೆ ವರ್ಷಕ್ಕೊಂದ್ಸತಿ ಅಂದ್ಬಿಟ್ಟು ಅವರೇ ಹೋಗಿ ತಂದುಬಿಡ್ತಾರೆ. ಹಾಗಾಗಿ ನಾನು ಈ ಥರ ಐಡಿಯಾ ಮಾಡಿ ನಾನೇ ತರಿಸ್ಕೊಬಿಟ್ಟೆ ಮೀಶೋದಿಂದ. ಇದು ಬಂದು ಸಿಕ್ಸ್ ಫಿಫ್ಟಿನೋ ಏನೋ ಅನಿಸುತ್ತೆ, ಚೆನ್ನಾಗಿದೆ. ವರ್ಕು ಕೂಡ ಹೊರ್ಟೋಗುತ್ತೇನೋ ಗಮ್ಮಲ್ಲಿದೆ ಅಂತ ಅಂದ್ಕೊಂಡೆ, ಇಲ್ಲ ಹ್ಯಾಂಡ್ ವರ್ಕ್ ಇದೆ, ಇದು ಹ್ಯಾಂಡ್ ವರ್ಕ್ ಇದೆ, ಹಾಗಾಗಿ ಇಷ್ಟ ಆಯಿತು. ಇದೊಂದು ಸಿಕ್ಸ್ ಹಂಡ್ರೆಡ್ ಅನ್ಕೋತೀನಿ. ಅದಾದಮೇಲೆ ಒಂದು ಬ್ಲೌಸ್ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ಗೆ ಸ್ಟಿಚಿಂಗ್ ಮಾಡಿಕೊಡ್ತಾರೆ. ಹಾಗಾಗಿ ತೌಸಂಡ್ ಒಳಗಡೆ ತೌಸಂಡ್ ರುಪೀಸ್ ಆಗೋಯಿತು ನನ್ನ ಬಟ್ಟೆಗೆ. ಹಾಗ ಈ ಥರ ಸೇವಿಂಗ್ಸ್ನ ನಾನು ಮಾಡ್ಕೋತೀನಿ. ಈಗ ಅವರು ಹೋದರೆ ಏನು ಮಾಡ್ತಾರೆ ಅಂದರೆ ಎರಡು ಸಾವಿರ ಮೂರು ಸಾವಿರ ಆ ಥರ ಕೊಟ್ಟು ತೊಗೊಂಡು ಬರ್ತಾರೆ. ಅದಲ್ಲದೆ ಅದನ್ನು ಸುಮ್ಮನೆ ಹಾಗೇ ತರಲ್ಲ, ಅದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಅಂತೆ ಅದು ಇದು ಪ್ರತಿಯೊಂದು ತಂದು ಕೊಟ್ಬಿಡ್ತಾರೆ. ಹಾಗಾಗಿ ಅದನ್ನೇ ಒಂದು ಐದು ಸಾವಿರ ರೂಪಾಯಿ ಆಗೋಗುತ್ತೆ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ಅವರು ಬಾರ್ಗಿನ್ ಮಾಡಲ್ಲ, ಎಲ್ಲೇ ಹೋದರೂ ಕೂಡ ಬಾರ್ಗಿನ್ ಮಾಡಲ್ಲ. ಸುಮ್ಮನೆ ಯಾಕೆ ಅಲ್ವಾ, ಇವಾಗ ನಾನು ತರಿಸಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಆಗ್ತಾರೆ. ಇವಾಗ ಬ್ಲೌಸ್ಗೆ ಅವರೇ ದುಡ್ಡು ಕೊಡ್ತಾರೆ, ಹಾಗಾಗಿ ಸುಮ್ಮನೆ ಆಗ್ತಾರೆ. ಅದು ಕೊಟ್ಬಿಟ್ಟು ಅದೇ ದುಡ್ಡನ್ನು ನಾನು ಈಸ್ಕೊತೀನಿ. ನಾನು ಒಡವೆ ತೊಗೋತಾ ಇದ್ದೀನಿ. ನಿಮಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡಿ, ಅಷ್ಟಿಷ್ಟು ಅಂತ ಹೇಳಲ್ಲ. ಪಾಪ ಅವ್ರಿಗೂ ಕೂಡ ಕಷ್ಟ ಇದೆ, ಎಲ್ಲ ಕಡೆ ನೋಡಬೇಕಲ್ವಾ. ನಮ್ಮದು ಕೂಡ ಬಾಡಿಗೆ ಮನೆ, ಬಾಡಿಗೆ ಮನೆ ಲೋನ್ಗಳು, ಇ ಎಮ್ ಐ ಎಲ್ಲನೂ ಕೂಡ ಇದೆ. ಅಂದರೆ ಫ್ರಿಜ್ಜು, ಟಿ ವಿ ಆ ಥರ ಇ ಎಮ್ ಐಯಲ್ಲಿ ತೊಗೊಂಡಿಲ್ಲ ನಾವು.
ನಮ್ಮದೊಂದು ಟೆಂಪೋ ಇದೆ, ಇನ್ನೊಂದು ಗಾಡಿ ಇದೆ, ಅದನ್ನು ಮಾತ್ರ ತೊಗೊಂಡಿದ್ವಿ. ಇನ್ನು ಬೇರೆ ಏನು ಆ ಥರ ತೊಗೊಂಡಿಲ್ಲ. ಅದ್ರದ್ದೆಲ್ಲ ಇದೆಯಲ್ಲ, ಕೆಲಸನೂ ಕೂಡ ನಡೀತಾ ಇಲ್ಲ ಸರಿಯಾಗಿ, ಸ್ವಲ್ಪ ಡೌನ್ ಆಗೋಗಿದೆ. ನೋಡೋದ, ಅದಕ್ಕೋಸ್ಕರ ಜಾಸ್ತಿ ಕೇಳಲ್ಲ. ಎಷ್ಟಾಗುತ್ತೆ ಅಷ್ಟು, ಒಂದು ಎರಡು ಸಾವಿರ ಕೊಟ್ಟರು ಓಕೆ, ಮೂರು ಸಾವಿರ ಕೊಟ್ಟರು ಓಕೆ, ಅಷ್ಟೇ ಕೊಡಲಿ ಸಾಕು. ಈ ಬಟ್ಟೆಗೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಒಡವೆಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಕೊಡ್ತಾರೆ. ಹಾಗಾಗಿ ಐಡಿಯಾ ಮಾಡಿ ಈ ಥರ ನಾನು ಸ್ಯಾರಿನ ತೊಗೋಬಿಟ್ಟೆ. ಅದೇ ಅಮೌಂಟನ್ನು ನನಗೆ ಕೊಟ್ಟರೆ ನಾನು ಏನಾದರೂ ತೊಗೋತೀನಿ. ಇನ್ನು ನಮ್ಮಮ್ಮ ಇದ್ದಾರೆ, ಅಮ್ಮನನ್ನು ಕೂಡ ಅವರು ಬಟ್ಟೆ ತರ್ಸ್ ತಂದು ಕೊಡ್ತಾಯಿದ್ರು. ಅವ್ರ ಹತ್ರನೂ ಬಟ್ಟೆ ಬೇಡ ಅಮ್ಮ, ತೊಗೊಂಡಿದ್ದೀನಿ ಸಾಕು ಅಷ್ಟೇ, ಎಷ್ಟಾಗುತ್ತೆ ಅಷ್ಟು ಕೊಟ್ಬಿಡಿ ಅಂತ ಹೇಳಿದ್ರೆ ಅವರು ಅಮೌಂಟನ್ನು ಕೊಟ್ಬಿಡ್ತಾರೆ. ಅದನ್ನೆಲ್ಲ ಸೇರಿಸಿ ಈ ಥರ ನಾನು ಒಂದೇನಾದರೂ ಗೋಲ್ಡ್ ನನಗೋಸ್ಕರ, ನನ್ನ ಬರ್ಡೇಗೋಸ್ಕರ ಈ ಥರ ಪರ್ಚೇಸ್ ಮಾಡ್ಕೋತೀನಿ. ನೀವುಗಳು ಕೂಡ ಬಟ್ಟೆ ಮೇಲೆ, ಅದ್ರ ಮೇಲೆ, ಇದ್ರ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ದೇ ಚಿಕ್ಕದಾಗಿ ಏನೋ ಒಂದು ತೊಗೊಂಡು ಯಾವುದೋ ಒಂದು ಚಿನ್ನ ಇಲ್ಲ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿ.